ಎಲ್ಲ ಬಂದಿದೆ. ನಾವೆಲ್ಲ ಅವರೆಲ್ಲ ಮತ್ತೆ ನಮ್ಮ ಟೀಮು ಹೋಗಿದ್ವಿ ಸರ್, ನಾನು ಹೋಗಿದ್ದೆ ಕಾಲೇಜು. ಅಲ್ಲಿ ಹೋಗಿ ಎಲ್ಲ ಹುಡುಕಿದ್ವಿ, ಬಟ್ ಅಲ್ಲಿ ಫುಡ್ ಏನು ಸಿಗಲಿಲ್ಲ, ಪ್ರಿಪೇರ್ ಮಾಡೋ ಫುಡ್ ಏನು ಸಿಗಲಿಲ್ಲ. ಎಲ್ಲ
ಎಲ್ಲ ಡಿಸ್ಪೋಸ್ ಮಾಡ್ಬಿಡ್ತಾರೆ.
ಹಾಂ
ಪ್ಲೇಸ್ ಆಗಿದೆಯಾ?
ಅವರೆಲ್ಲ ಇದ್ದಿದ್ದ ಐಟಮ್ಸ್ ಎಲ್ಲ ಸೀಸ್ ಮಾಡಿ ಇದು ಮಾಡಿದ್ರು. ಎಲ್ಲ ಮಕ್ಕಳು ಚೆನ್ನಾಗಿದೆ, ಪೇರೆಂಟ್ಸ್ ಬಂದು ಎಲ್ಲ ಮಾಡ್ತಾರೆ ಅಂತ
ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಎಲ್ಲಿ ಕರ್ಕೊಂಡು ಮನೆ
ಇಲ್ಲ, ಮನೆಗೆ ಹೋಗಿದ್ದಾರೆ ಸುಮಾರು ಜನ ಮನೆಗೆ ಹೋಗಿದ್ದಾರೆ. ಯಾರೋ ಒಬ್ಬರು ಇಬ್ಬರು ಮಾತ್ರ ಎಲ್ಲ ಹೈ ಕ್ಲಾಸ್ ಬಂದಿದ್ದಾರೆ ಸರ್ ಎಲ್ಲ. ಹಾಗಾಗಿ ಅವರೇನೋ ಬೇರೆ ಹಾಸ್ಪಿಟಲ್ ಇದ್ದಾರೆ, ಒಬ್ಬರು ಇದ್ದಾರೆ ಎಲ್ಲ.
ಮಲ್ಕಮ್ಮ ಮಲ್ಕಮ್ಮ ಮಲ್ಕಮ್ಮ. ಏನು
ಎಲ್ಲ ಮತ್ತೆ
ಒಂದೇನಲ್ಲಿನಾ?
ಹೌದು ಸರ್, ಹಾಸ್ಪಿಟಲ್
ಏನಮ್ಮ ಹೆಂಗಿದ್ಯಮ್ಮ? ಚೆನ್ನಾಗಿದ್ಯಾ? ಏನ್ ತಿಂದ್ರಿ ರಾತ್ರಿ? ದೋಸೆನಾ? ತಿನ್ನುವಾಗ ಏನಾದ್ರು ಟೇಸ್ಟ್ ಏನಾದ್ರು ಡಿಫ್ರೆಂಟ್ ಆಗಿರೋ ಕೆಟ್ಟಿರುವ ಐಟಮ್ಸ್ ಏನಾದ್ರು?
ಇರ್ಬೋದು ಸರ್. ಮೋಸ್ಟ್ಲಿ ದೋಸೆನಲ್ಲಿ ಏನಾಗಲ್ಲ ಸರ್, ದೋಸೆ ಬಿಸಿ ಬಿಸಿ ಕೊಡ್ತಾರೆ.
ಹ್ಮ್ ಸಾಂಬಾರು, ಚಟ್ನಿ ಇಲ್ಲ ಪಲ್ಯ.
ಚಟ್ನಿ ಮತ್ತು ಸಾಂಬಾರು ಇಲ್ಲೇನು ಮಾಡಿರಲ್ಲ, ಚಟ್ನಿನಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು ಅನ್ಸುತ್ತೆ.
ಹ್ಮ್
ಹಸಿನೇ ಇಲ್ಲ, ಅವಾಗಿಂದ ಬ್ಲಡ್ ಇದು ಬರ್ತದೆ, ಬ್ಲಡ್ ಬರ್ತಾ ಇದೆ, ಬ್ಲಡ್ ಬರ್ತಿದೆ ಅವರಿಗೆ.
ಹಾಂ
ಮೋಷನ್ ಆದಾಗ ರಿಕ್ವೆಸ್ಟ್ ಸ್ಟೂಲ್ಸ್ ಅಂತ ಹೇಳ್ತೀವಿ ಸರ್, ಅದು ಆಗ್ತಾ ಇದೆ.
ಮೋಷನ್. ಹ್ಮ್ ಹ್ಮ್
ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಎರಡು ಮಕ್ಕಳು ಮಾತ್ರ ಇದೆ.
ಎರಡು ಮಕ್ಕಳು ಮಾತ್ರ.
ನಾವು ಮೋಷನ್ ಟೆಸ್ಟ್ ಎಲ್ಲ ತೊಗೊಂಡಿದ್ವಿ ಸರ್, ಕಲ್ಚರು ಕಳಿಸ್ತೀವಿ ಅಂತ ಟೆಸ್ಟ್ ಎಲ್ಲ ಮಾಡಕ್ಕೆ ಮಾಡಿದ್ವಿ.
ಹ್ಮ್
ಕಲ್ಚರ್ ಕಳಿಸಿ ರಿಪೋರ್ಟ್ ಬಂದಮೇಲೆ ಏನು ಕಾಯಿಲೆ ಏನು ಅನ್ನೋದು ಗೊತ್ತಾಗ್ತದೆ.
ಏನಿದೆಮ್ಮ ಇವಾಗ ಆರಾಮಾಗಿದ್ಯಾ?
ಏನು ತಿಂದ್ರೂ ಏನು ತಿಂದ್ರೂ ಮೋಷನ್ಸು ವಾಮಿಟ್.
ಹಾ, ಅದೇ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಆಗಿರುತ್ತೆ, ಏನು ಭಯ ಪಡಬೇಡ್ರಿ, ಅದಕ್ಕೆಲ್ಲ ಭಯ ಪಡುವ ಅವಶ್ಯಕತೆ ಇಲ್ಲ.
ಸಂಜೆಯಿಂದ ಎಷ್ಟು ಸಾರಿ ಆಯ್ತಮ್ಮ?
ಏಳೆಂಟು ಸಲ ಆಯಿತು.
ಸಂಜೆಯಿಂದ ಗ್ಲುಕೋಸ್ ಹಾಕಿದ್ರಾ? ಹ್ಞೂ. ಸುಸ್ತೇನಿಲ್ಲ ಅಲ್ಲ? ಸ್ವಲ್ಪ ಇದೆಯಾ?
ಜಾಸ್ತಿ ಜ್ವರ ಬಂದಿತ್ತು.
ಜ್ವರ ಏನು ಬಂದಿಲ್ಲ?
ಜ್ವರ ಜ್ವರ ಬಂದಿಲ್ಲ ಅಂದ್ರೆ ಸರ್ ಹೋಗ್ತದೆ.
ಯಾವಾಗ ಯಾವಾಗ ಬಂದಿತ್ತು?
ಜ್ವರ ಬಂದು
ಬೆಳಿ ಮಧ್ಯಾಹ್ನದಿಂದ ಇದೆ.
ಮಧ್ಯಾಹ್ನ. ಆಮೇಲೆ ಇಲ್ಲ ಅಲ್ಲ?
ಸಾಯಂಕಾಲ.
ಯಾವೂರಮ್ಮ?
ಕಡಿಮೆ ಆಗುತ್ತೆ.
ಮುಳಬಾಗಿಲು,
ಯಾವ ಮುಳಬಾಗಿಲು?
ಆಲಂಬೂರು ಪಕ್ಕದ ಅಗ್ರಹಾರ.
ನನಗೆ ಗೊತ್ತಿಲ್ಲ ನಮ್ಮ ಅಗ್ರಹಾರ.
ಎಮ್ ಎಲ್ ಎ ಆಗಿದ್ರು ಅಮ್ಮ ಮಂಜಣ್ಣ, ಎಮ್ ಎಲ್ ಎ ಆಗಿದ್ರು ಮುಳಬಾಗಲೇ, ಕೊತ್ತೂರು ಮಂಜಣ್ಣ.
ನನಗೆ ಗೊತ್ತಿಲ್ಲ. ಆರಾಮಾಗಿರೋ, ಏನು ತೊಂದರೆ ಏನಿಲ್ಲ. ಡಾಕ್ಟರ್ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ನೋಡ್ಕೊಳ್ತಾರೆ, ಏನು ಸಮಸ್ಯೆ ಇಲ್ಲ.
ನೋಡ್ಕೋತೀವಿ, ಎಲ್ಲ ಟ್ರೀಟ್ಮೆಂಟ್ ಆಗತ್ತೆ.
ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗಿದ್ದು ಬೇರೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗೋದಿಲ್ಲ. ಇಲ್ಲಿರೋ ಮೆಡಿಸಿನ್ಸ್ ಬೇರೆ ಹಾಸ್ಪಿಟಲ್ ಎಲ್ಲೂ ಸಿಗೋದಿಲ್ಲ. ಎಷ್ಟಾದ್ರೂ ಇಲ್ಲಿ ಫ್ರೀ ಮಾಡ್ತಾರೆ, ಏನು ಭಯ ಪಡ್ಬಿಟ್ಟು ಎಲ್ಲ ಚೆನ್ನಾಗಾಗುತ್ತೆ. ಬೆಳಗ್ಗೆಯಿಂದ ನಾವು ಮಾತಾಡ್ತಾನೆ ಇದೀವಿ, ನೋಡ್ತಾ ಇದ್ದೀವಿ. ನಾನೆಲ್ಲೋ ಎಲೆಕ್ಷನ್ಗೆ ಹೋಗಿದ್ದೆ, ಆದ್ರಿಂದ ಲೇಟ್ ಆಯಿತು. ಆರಾಮಾಗಿ ನೋಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀವು ಆರಾಮಾಗಿ ರೆಸ್ಟ್ ಮಾಡಿ, ಇನ್ನ ಇವತ್ತು ನಾಳೆ ರೆಸ್ಟ್ ಮಾಡಿ ಆರಾಮಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಅದಕ್ಕೆ ನೀವು ನೋಡ್ಕೊಂಡು. ಹಾ, ಏನಿಲ್ಲ, ನಾವು ಡಾಕ್ಟರ್ಸ್ ಎಲ್ಲ ನೋಡು, ಡಿ ಎಸ್ ಅವ್ರು ಇಲ್ಲೇ ಇದ್ದಾರೆ, ಸರ್ಜನ್ ಎಲ್ಲ ನೋಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ. ಎಲ್ಲೇ ಆದ್ರೂ ಗೌರ್ಮೆಂಟ್ ಹಾಸ್ಪಿಟ್ಲೇ ಬೆಸ್ಟು.
ಗೌರ್ಮೆಂಟ್ ಹಾಸ್ಪಿಟ್ಲ್ ಬೆಸ್ಟ್. ಏನೇ ಆದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ ಬೆಸ್ಟ್. ಜನಗಳಿಗೆ ಗೊತ್ತಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಬೆಸ್ಟ್. ನಮ್ಮ ಡಾಕ್ಟರ್ಸ್ ಎಲ್ಲ ಇಲ್ಲೆಲ್ಲ ಇರೋರೆಲ್ಲ ಬಂದು ಸೀನಿಯರ್ಸ್, ಅಂದ್ರೆ ಅನುಭೋಗಸ್ಥರು ಅನುಭೋಗಸ್ಥರು ಟ್ರೈನಿಂಗ್ ಇರೋರೆಲ್ಲ ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ತಾರೆ. ಹ್ಮ್ ಏನಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಇಂದ ಅಲಂಕಾರ ಅದು ಇದು ನೋಡ್ಬಿಟ್ಟು ಏನೋ ಅದೆಲ್ಲ ನೋಡಿ ಏನೋ ಇದೆ ಅನ್ಕೊಳ್ತಾರೆ. ಇಲ್ಲಿ ಜನ ಬಂದ್ಬಿಟ್ಟು ಒಂದು ದಿವ್ಸಕ್ಕೆ ಸಾವಿರದ ಐನೂರು ಜನ ಬರ್ತಾರೆ. ಬರಲ್ವ ಸರ್ ಸಾವಿರದ ಐನೂರು?
ಹ್ಞೂ ಸರ್, ಇವತ್ತೆಲ್ಲ ಸರ್ ನಮ್ಮ ಹಾಸ್ಪಿಟಲ್ ಒಂದು ಬೆಡ್ ಖಾಲಿ ಇರಲಿಲ್ಲ ಇವತ್ತು.
ಹ್ಮ್
ಈ ಮಕ್ಕಳಿಗೋಸ್ಕರ ಎರಡು ವಾರ್ಡ್ ಹೊಸದಾಗಿ ಓಪನ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ರಿನೋವೇಷನ್ ಅಂತ ಕ್ಲೋಸ್ ಆಗಿತ್ತು, ರಿನೋವೇಷನ್ ಕಂಪ್ಲೀಟ್ ಆಗಿತ್ತು. ಇನ್ನೊಂದು ರಿನೋವೇಷನ್ ತಗೋಬೇಕು ಅಂತ ಇದು ಮಾಡಿದ್ವಿ. ಅದನ್ನು ಕೂಡ ಓಪನ್ ಮಾಡಿಸಿ ಎಲ್ಲ ಬೆಡ್ಸ್ ಎಲ್ಲ ಹಾಕ್ಬಿಟ್ಟು ಕಂಪ್ಲೀಟ್ ಎಲ್ಲ ಮಕ್ಕಳಿಗೂ ಟ್ರೀಟ್ಮೆಂಟ್.
ಆರಾಮಾಗಿ ರೆಸ್ಟ್ ಮಾಡಮ್ಮ. ಹಾ, ಇವಾಗ ಎಷ್ಟು ಇಬ್ಬರೇ ಇದ್ದಾರಾ?
ಇಲ್ಲ ಸರ್, ಹೌದು ಸರ್.
ಆ ಕಡೆ ಬಾಲ್ ನಿಂತಿದ್ವಾ? అయింది కదా.
ఇప్పుడు ఎట్లున్నారు?
పర్వాలేదు.
పర్వాలేదు సార్.
పర్వాలేదు, బాగుంది ఇప్పుడు.
మోషన్ అయిందా మళ్ళీ?
అవుతుంది సార్.
ఎన్ని మాటలు అయింది?
మార్నింగ్ నుంచి
మార్నింగ్ కాదు, evening.
Evening three times.
Three times. Blood is better sir.
తక్కువైంది కదా.
Actually morning full fever, full ನಡುಗ್ತಾ ಇದೆ. ನಾವೇ ಇಲ್ಲ ಡ್ರೌಸಿ ಎಲ್ಲ ಇದ್ದಿತ್ತು. ನಾನೇ ನಿಂತ್ಕೊಂಡೆಲ್ಲ ಇದು ಮಾಡಿ ಕೊಟ್ಟಿದ್ದೆ.
శ్రీరామ్ సార్ మీకేం ప్రాబ్లం? శ్రీరామ్ సార్
ఎవరు లేరండి.
వచ్చారు.
నీ పేరబ్బా? వంశీనా? కన్నడ తెలుగా? తెలుగురేనా? మీరు టీచరేనా?
మీదే ఊరు? అనంతపురం.
అనంతపురం. బాగుంది కదా ఇప్పుడు? చూసుకోండి, మా గవర్నమెంట్ హాస్పిటల్ చాలా బాగా చూస్తారు. ఫేమస్ మాది గవర్నమెంట్ హాస్పిటల్. బెంగళూరు మణిపాల్ హాస్పిటల్ ఇంకా ఇక్కడ స్కానింగ్కి వస్తారు. మణిపాల్ హాస్పిటల్ ఇంకా ఇక్కడ స్కానింగ్కి వస్తారంటే లెక్కేసుకోండి మా హాస్పిటల్ ఎట్లుంటుంది అని. అట్లా బాగా హుషారుగా చూసుకోండి. ఏమన్నా ఉంటే టక్కుని మీరు మెసేజ్ నర్సెస్కి డాక్టర్స్కి చేస్తే నైట్ అంతా ఉంటారు, బాగా చూసుకుంటారు, ఏం సమస్య లేదు.
ಇಲ್ಲೇ ಇರ್ತಾರೆ sir, twenty four hours.
ఓకే, ನಾನು ಡಿ ಡಿ ಪಿ ಮಾತಾಡಿ ಈ ಸ್ಕೂಲ್ ಮೇಲೆ action.
ಹಾಂ sir, D D P U sir, P U college P A ಇಲ್ಲ sir, P U.
ಹೌದು, ಅದೇ ಅದೇ D D P U P U P U D D P U ಮಾತಾಡ್ತೀನಿ ಬೆಳಗ್ಗೆ ಬೆಳಗ್ಗೆ ಮಾತಾಡ್ತೀನಿ. ಅಸೆಂಬ್ಲಿ ಬೇರೆ ನಡೀತಾ ಇದೆ. ಇಂಥ ಟೈಮಲ್ಲಿ ಇಲ್ಲಾದ್ರೆ ಇದು ರಾಮಾಯಣ ನಮಗೆ.
ಇಲ್ಲ, ನಾನು ಬೆಳಿಗ್ಗೆ ಫೋನ್ ಮಾಡಿದ್ರು, ಅಪ್ಡೇಟ್ ಮಾಡೋಣ.
ಹಾಂ, ಅಲ್ಲಿ ನಾನಿದ್ದೆ ಜೊತೆ ಫೋನ್ ಮಾಡಿದಾಗ ಎಲ್ಲ ಇತ್ತು. ಅಲ್ಲಿಂದ ಏನಾದ್ರು ಕೇಳಿದಾಗ ನಾವು ಅವ್ರಿಗೆ ಆನ್ಸರ್ ಮಾಡ್ಬೇಕಾ?
ಹೌದು ಸರ್, ನಿಮ್ಮ ಕಡೆದು ಏನು ಡಿಲೇ ಏನಾಗಿಲ್ಲ ಸರ್.
ಓಕೆ, ಆರಾಮಾಗಿ చూసుకోండి.
ಎಲ್ಲ ಇದು ಮಾಡಿದ್ವಿ ಸರ್. ಈ ಮಕ್ಳು ಹಿಂಗಾಗಿದ್ದಕ್ಕೆ ಎಮರ್ಜೆನ್ಸಿಗೆ ಇಷ್ಟು ಬೆಡ್ ರೆಡಿ ಮಾಡ್ತಿದ್ವಿ ಹೌದು ಸರ್.
ಎಮರ್ಜೆನ್ಸಿ.
ರಿನೋವೇಷನ್ಗೆ ಅಂತ ಓಪನ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡೋದು.
ಹೆಂಗಿದ್ಯಪ್ಪ? ಚೆನ್ನಾಗಿದ್ಯಾ? ಹಾ, ಧೈರ್ಯವಾಗಿರು, ಏನಾಗಲ್ಲ. ಫುಡ್ ತಿಂದಿದ್ಯಾ? ಧೈರ್ಯವಾಗಿರು, ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಯಾವ್ರಮ್ಮ? ತೆರ್ನಳ್ಳಿನಾ? ಆರಾಮಾಗಿರಪ್ಪ. ನೀವೂರದೇ ಸ್ವಲ್ಪ ಆರಾಮಾಗಿರು, ಏನಿಲ್ಲ, ಧೈರ್ಯ ಮಾಡ್ಕೋಬೇಕು ಮೈನು. ಡಾಕ್ಟರ್ಸ್ ಎಲ್ಲ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ನೋಡೋರೆಲ್ಲ. ನಮ್ಮ ಎಸ್ ಎನ್ ಆರ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡೋದು ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟೇ, ಮೆಡಿಸಿನ್ ಎಲ್ಲ strong. Government hospital top government hospital. ನೀನು ತುಮಕೂರು ಕೋಟೆನಾ? ಹಾಂ, ತೆಲುಗಾ?
ಎಲ್ಲ
ತೆಲುಗು ಕನ್ನಡ ಬರುತ್ತಾ? ತೆಲುಗು ಅಂತ ಬಾರ್ಡರ್
ಅದೇ ಅದೇ.
ಆರಾಮಾಗಿ ರೆಸ್ಟ್ ತಗೋ. ಹ್ಮ್ ಏನಿಲ್ಲ, ಆರಾಮಾಗಿರು, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಹ್ಮ್ ನೀವು ಊಟ ಮಾಡುವಾಗ ಏನು ಡೌಟ್ ಬಂದಿಲ್ವಾ? ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ಚೆನ್ನಾಗಿ ತಿಂದ್ಬಿಟ್ರೆ ಈಗ ನೋಡಿ ನೀವು ಇರ್ಲಿ, ದೇವ್ರಿದ್ದಾರೆ, ಒಳ್ಳೇದು ಮಾಡ್ತಾರೆ. ಹಾ, ಧೈರ್ಯವಾಗಿರಪ್ಪ. ಮೇನ್ ಮುಖ್ಯವಾಗಿ ಧೈರ್ಯ ತಗೋಬೇಕು, ಧೈರ್ಯ ತಗೋಬೇಕು, ಆರಾಮಾಗಿರು. ಡಾಕ್ಟರ್ಸ್ ಎಲ್ಲ ಇರ್ತಾರೆ, ನೈಟು ನೋಡ್ಕೊಳ್ತಾರೆ, ಏನಿಲ್ಲ, ಕ್ಲೀನಾಗಿ ನೋಡ್ಕೊಳ್ತಾರೆ. ಓಕೆನಾ? ಓಕೆ, ಏನಾದ್ರು ಇದ್ರೆ ಡಾಕ್ಟರ್ಸ್ ಹೇಳ್ಬೇಕು. ನೈಟ್ ಯಾರಮ್ಮ ಇರೋದಿಲ್ಲ? ನೀವಿರ್ತೀರಾ? ಸ್ವಲ್ಪ ಪರ್ಸನಲ್ ಆಗಿ ತಗೊಳ್ಳಿ. ಇಲ್ಲೇ ಇರಿ, ನೀವೆಲ್ಲೂ ಹೋಗ್ಬೇಡಿ, ಯಾಕಂದ್ರೆ ಹುಡುಗರಲ್ವಾ.
ಇಲ್ಲ, ವಾರ್ಡ್ಗೆಲ್ಲ ಒಬ್ಬೊಬ್ರು ಹಾಕಿದ್ವಿ ಸರ್, ನೈಟ್ ನೋಡ್ಕೋತಾರೆ.
ಇವ್ರೆ ನಮಗೂ ಏನಮ್ಮ, ಹೆಂಗಿದೆಯಮ್ಮ? ಚೆನ್ನಾಗಿದೆಯಮ್ಮ? ಧೈರ್ಯ ತಗೋಬೇಕಮ್ಮ. ಹಾ, ಫುಡ್ ತಿಂದಿರೋದಲ್ವಾ? ಜ್ವರ ಇದೆಯಾ? ಇವಾಗಲೂ ಇದೆಯಾ ಜ್ವರ? ಹ್ಮ್ ಜ್ವರ ಇದೆ, ಜ್ವರ ಇದೆ.
ಇನ್ಫ್ಯೂಷನ್ ಮಾಡಿಸ್ಕೋತಾರೆ.
ಸರ್, ಅದು ಪ್ಯಾರಾಸಿಟಮಾಲ್ ಕೊಟ್ಟಿದೆ, ಹೋಗಿದೆ.
ಇನ್ಫ್ಯೂಷನ್ ಹೋಯ್ತಾ? ಹಾಂ
It takes around forty five to fifty minutes.
Sir, ಇವರು ಡಾಕ್ಟರ್ ಕಮಲಾಕರ್ ಅಂತ, ಇವರು ಪಿಡಿಯಾಟ್ರಿಷಿಯನ್.
ಹಾ ಹಾ ಇನ್ನೊಂದು ಒನ್ ಅವರ್ ಕಮ್ಮಿ ಆಗುತ್ತೆ ಜ್ವರ, ಒನ್ ಅವರ್ ಕಮ್ಮಿ ಆಗುತ್ತಮ್ಮ.
ಹೋಗ್ತಾ ಇದೆ ಸರ್, ಇನ್ಫ್ಯೂಷನ್ ಹೋಗ್ತಾ ಇದೆ, ಒಂದು ಹದಿನೈದು ನಿಮಿಷದಲ್ಲಿ ಕಮ್ಮಿ ಆಗುತ್ತೆ.
ಹಾ, ಒಂದು ಹದಿನೈದು ನಿಮಿಷ, ಹಾಫ್ ಅನ್ ಅವರು ಜ್ವರ ಕಮ್ಮಿ ಆಗುತ್ತೆ. ಚೆನ್ನಾಗಿ ನೋಡ್ಕೊಡ್ತಾರಮ್ಮ. ನೀವು ಇರ್ತೀರಲ್ಲ ಇಲ್ಲೇ?
ಖಾರ ತಿನ್ಬೇಡಮ್ಮ, ಊಟ ಆಯ್ತಾ?
ಹಾ,
ಏನು ತಿನ್ಬೇಡ, ಖಾರ ತಿನ್ಬೇಡ. ಹಾಂ
ಖಾರ ತಿನ್ಬೇಡ, ಏನು ಸ್ಪೈಸಸ್ ಏನು ತಿನ್ಬಾರ್ದು ಅಂತದೇ ತಿನ್ಬಾರ್ದು. ಆರಾಮಾಗಿದೆ ನೋಡು, ಹುಷಾರಮ್ಮ. ಹಾ, ಹುಷಾರಾಗಿ ನೋಡ್ಕೊ, ಡಾಕ್ಟರ್ಸ್ ಎಲ್ಲ ನೋಡ್ಕೊಳ್ತಾರೆ. ನೈಟು ಯಾರು ನೀವೇ ಇರ್ತೀರಾ?
ಹ್ಞೂ ಹ್ಞೂ ಇಲ್ಲ ಅಲ್ಲ, ಹಂಗೆ ಹಾಕು.
ನೈಟ್ ಇರ್ತೀರಲ್ಲ? ಹಂಗೆ ಹಾಕೊಂಡಿದ್ದಾರೆ.
ಅಲ್ಲ, ಇದು ಮೇಲ್ಗಡೆ ಕೆಳಗಡೆ ಹಾಕಿ
ಸ್ವಲ್ಪ ಪರ್ಸನಲ್ ಆಗಿ ಇಲ್ಲೇ ಇರಿ. ಹ್ಮ್ ಪರ್ಸನಲ್ ಆಗಿ ನೋಡ್ಕೊಳ್ಳಿ, ಯಾಕಂದ್ರೆ ಚಿಕ್ಕ ಮಕ್ಳಲ್ವಾ, ಆದ್ರಿಂದ ಪರ್ಸನಲ್ ಆಗಿ ನೋಡ್ಕೊಳ್ಳಿ.
ನೋಡ್ತಾರೆ ಸರ್.
ನರ್ಸಸ್ ಯಾರು ಇರ್ತೀರಮ್ಮ ನೈಟ್? ನೀವೇನಾ? ಸ್ವಲ್ಪ ಅವಾಗ ಅವಾಗ ಎವ್ರಿ ಹಾಫ್ ಅನ್ ಅವರು ಹಂಗೆ ಹತ್ತು ನಿಮಿಷ ಹೊರಗಡೆ ಇರ್ತೀರಲ್ಲ ನೀವು, ಸ್ವಲ್ಪ ಅವಾಗ ಅವಾಗ ವಿಸಿಟ್.
ಸರ್, ಇಲ್ಲಿರೋ ಎಲ್ಲ ಪೇಷಂಟು ಸೀರಿಯಸ್ ಇರ್ತಾರೆ. ಸೊ ಎಲ್ಲ ಪೇಷಂಟು ಮಾನಿಟರ್ ಮಾಡ್ತಾರೆ ಸರ್.
ಅದೇ ಅದೇ
ಕಂಟಿನ್ಯೂಸ್ ಎಲ್ಲ ಈ ಥರ ಮಾನಿಟರ್ ಇರ್ತಾರೆ, ಅವ್ರು ಹಾಕಿರ್ತಾರೆ. ಏನೋ ಡೇಂಜರ್ಸ್ ಇದ್ದರೆ ಇದು ಬರುತ್ತೆ. ಇವ್ರು ಕನೆಕ್ಟ್ ಮಾಡಿಲ್ಲ ಸರ್, ವಾಶ್ರೂಮ್ಗೆ ಹೋಗಿದ್ದಾರೆ.
ಇಲ್ಲ, ಅವರು ವಾಶ್ರೂಮ್ಗೆ ಹೋಗಿದ್ದಾರೆ ಸರ್. ಹಾಂ, ಚಿಲ್ಸ್ ಅಂದ್ರೆ ಪಿ ಸಿ ಟಿ ಕೊಟ್ಟಿದ್ದೀವಿ.
ಓಕೆ
ಸೆವೆಂಟಿ ಫೈವ್ ಹಂಡ್ರೆಡ್ ಇದೆ.
ಸ್ಯಾಚುರೇಷನ್ ಹಂಡ್ರೆಡ್ ಇದೆ, ಮೇಂಟೈನ್
ಅದೇ ಅದೇ ಸರ್,
ಸರ್, ಆಕ್ಸಿಜನ್ ಸ್ಯಾಚುರೇಷನ್ನು ಅದು ಮೇಲೆ ಸೆವೆಂಟಿ ಫೈವ್ ಇರೋದು pulse sir,
ಆಗ್ತದೆ.
ಇನ್ನೂ ಜಾಸ್ತಿ ಇರ್ಬೇಕು pulse.
seventy to eighty sir.
ಹಾಂ, ಸೆವೆಂಟಿ ಟು ಏಯ್ಟಿ. ಹಾಂ, ನಾರ್ಮಲ್ ಇದೆ ಬಿಡಮ್ಮ, ಏನಿಲ್ಲ, ಆರಾಮಾಗಿದೆ, ಆರಾಮಿದೆ ಅದು ಅಮ್ಮ. ನಾರ್ಮಲ್ ಇದೆ, ನಾರ್ಮಲ್ ಇದೆ, ಕರೆಕ್ಟ್ ಆಗಿದೆ. ಯಾವರು?
ಗೌನಹಳ್ಳಿ ಹತ್ರನಾ?
ನಮ್ಮ ಎಮ್ ಎಲ್ ಎ ಸಾಹೇಬ್ರು, ನಮ್ಮ ಕೋಲಾರ ಎಮ್ ಎಲ್ ಎ ಸಾಹೇಬರು ಕೊತ್ತೂರು ಮಂಜುನಾಥ್ ಅಂತ.
ಹುಷಾರಾಗಿ ನೋಡ್ಕೊಳ್ಳಿಮ್ಮ. ಏನಿಲ್ಲ, ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ತುಂಬಾ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ಬೆಂಗಳೂರು ಮಣಿಪಾಲ್ ಹಾಸ್ಪಿಟ್ಲಿಂದ ಸ್ಕ್ಯಾನಿಂಗ್ ಅದಕ್ಕೆ ಇಲ್ಲಿಗೆ ಬರ್ತಾರೆ ನಮ್ಮ ಹಾಸ್ಪಿಟ್ಲ್ಗೆ. ಅಷ್ಟು ಚೆನ್ನಾಗಿ ನೋಡ್ತಾರೆ ಇಲ್ಲಿ ನಮ್ಮ ಡಾಕ್ಟರ್ಸು ಎಲ್ಲ. ತುಂಬಾ ಫೆಸಿಲಿಟೀಸ್ ಚೆನ್ನಾಗಿದೆ ನಮ್ಮಲ್ಲಿ. ಅದರಿಂದ ಏನಿಲ್ಲ, ಆರಾಮಾಗಿ ನೋಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ. ಈ ಕೊರೋನಾ ಟೈಮಲ್ಲಿ ಇದ್ವಲ್ಲ ಸರ್, ಎಲ್ಲಾರು ನೋಡಕ್ ಹೋಗ್ತಾ ಇದ್ವಲ್ಲ, ಅವಾಗ ನೋಡ್ತಾ ಇದ್ದಿದ್ದೆಲ್ಲ ನೋಡ್ಕೊ ಇಷ್ಟಿದೆ ಪರ್ಸ್ಬೇಕು ಅಂದ್ಬಿಟ್ಟು ಅವಾಗ ನೋಡ್ತಾ ಇದ್ದಿದ್ದು.
ಹಾಂ ಸರ್,
ಅವಾಗ ಇದೆಲ್ಲ ಐಡಿಯಾ, ಇಷ್ಟಿರ್ಬೇಕು ಇಷ್ಟಿರಬಾರ್ದು ಅನ್ನೋದು ಆವಾಗ ಐಡಿಯಾ ಇದೆಲ್ಲ ಕೊರೋನಾ ಟೈಮಲ್ಲಿ.
ಹೌದು ಸರ್.
ಹುಷಾರಮ್ಮ, ಕೂತ್ಕೊಳ್ಳಿ. ಹಾ, ನೋಡ್ಕೊಳ್ಳಿ. ಏನಾದ್ರು ಇದ್ರೆ ನರ್ಸಸ್ ಇರ್ತಾರೆ, ಅವ್ರಿಗೆ ಹೇಳಿ. ನಮ್ಮ ಹಾಸ್ಪಿಟಲ್ ತುಂಬಾ.